Shivamogga Dasara ಕಾರ್ಯಕ್ರಮದಲ್ಲಿ ಈ ಬಾರಿ ಜಂಬೂ ಸವಾರಿ ಖಚಿತ ಆಗಿದೆ. ಕಳೆದ ವರ್ಷ 2023ರಲ್ಲಿ ಜಂಬೂ ಸವಾರಿ ಆಗಿದ್ದಿಲ್ಲ. ಯಾಕೆ ಅಂತಂದ್ರೆ ಜಂಬೂ ಸವಾರಿಗಾಗಿ ಆಗಮಿಸಿದ್ದಂಥ ಆನೆ ನೇತ್ರ ಮರಿಗೆ ಒಂದು ಜನ್ಮ ನೀಡಿದ ಕಾರಣಕ್ಕಾಗಿ ಆನೆಗಳನ್ನ Sakrebyle ಗೆ ವಾಪಸ್ಸು ಕಳಿಸ್ತಾಗಿತ್ತು. ಆನೆಯ ಮೇಲೆ ಅಂಬಾರಿಯನ್ನ ನೋಡಬೇಕು ಅಂತಕ್ಕಂಥ ಮಲೆನಾಡಿಗರ ಆಸೆ ಈಡೇರಿದ್ದಿಲ್ಲ. ಆದರೆ ಈ ಬಾರಿ 2024ರ Shivamogga ದಸರಾದಲ್ಲಿ ಆನೆಗಳ ಆಗಮನ ಆಗುತ್ತೆ, ಜಂಬೂ ಸವಾರಿ ಆಗುತ್ತೆ. ಮಹಾನಗರ ಪಾಲಿಕೆ Sakrebyle ಗೆ ಹೋಗಿ ಆನೆಗಳಿಗೆ ಈಗ ಸ್ವಾಗತವನ್ನ ಮಾಡಿ ಬಂದಿದ್ದಾರೆ. ಸಾಗರ, ಬಾಲಣ್ಣ, ಬಹದ್ದೂರ್ ಮೂರು ಆನೆಗಳು, ಮೂರು ಸಹ ಗಂಡಾನೆಗಳು. ಈ ಮೂರು ಗಂಡಾನೆಗಳು Shivamogga ದಸರಾದಲ್ಲಿ ಭಾಗವಹಿಸುತ್ತೆ. ಸಾಗರ ಆನೆ ಅಂಬಾರಿಯನ್ನ ಹೊರುತ್ತೆ. ಹಾಗಾಗಿ ಇನ್ನ ಬಾಲಣ್ಣ ಮತ್ತೆ ಬಹದ್ದೂರ್ ಈ ಆನೆಗಳು ಸಾಗರ್ಗೆ ಜೊತೆಯಾಗಿ ಎರಡೂ ಬದಿಯಲ್ಲಿ ಸಾಗುತ್ತೆ. ದಸರಾ ಹಬ್ಬದ ಕೊನೆಯ ದಿನ DFO Prasanna Kumar ಅವರು ಈ ಆನೆಗಳು ಬರ್ತಕ್ಕಂಥ ಮಾಹಿತಿಯನ್ನು ಕೊಟ್ಟಿದ್ದಾರೆ. ದಸರಾ ಹಬ್ಬದ ಕೊನೆಯ ದಿನ Shivappa Nayaka ಅರಮನೆಯಿಂದ ಫ್ರೀಡಂ ಪಾರ್ಕ್ ವರೆಗೆ ಏನು ಜಂಬೂ ಸವಾರಿ ನಡೆಯುತ್ತೆ, ಆ ಜಂಬೂ ಸವಾರಿಗೆ ಸಾಗರ, ಬಾಲಣ್ಣ ಮತ್ತು ಬಹದ್ದೂರ್ ಈ ಮೂರು ಆನೆಗಳು ಬರುತ್ತೆ. ಈ ಮೂರು ಆನೆಗಳು ಇನ್ನೇನು ಒಂದೆರಡು ದಿನದಲ್ಲಿ ಪುರಪ್ರವೇಶವನ್ನು ಮಾಡಲಿವೆ. Shivamogga ದ ನಗರದ ಈ ಪಟ್ಟಣದ ವಾತಾವರಣಕ್ಕೆ ಹೊಂದಿಕೊಳ್ಳಲಿವೆ. ನಂತರ ಕೊನೆಯ ದಿನ ಜಂಬೂ ಸವಾರಿಯಲ್ಲಿ ಭಾಗವಹಿಸುತ್ತೆ. ಸಾಗರ್ Shivamogga ದಲ್ಲಿ ಚಾಮುಂಡೇಶ್ವರಿಯ ಅಂಬಾರಿಯನ್ನ ಹೊರಲಿದೆ. ಹಾಗಾಗಿ ಇದೊಂದು ಬಹಳ ಈ ಬಾರಿ ಜಂಬೂ ಸವಾರಿ Shivamogga ದಸರಾದ ಒಂದು ವಿಶೇಷ ಆಕರ್ಷಣೆ ಆಗಲಿದೆ. Shivamogga ದ ಶಾಸಕರಾದಂಥ SN Channabasappa, Shivamogga ಮಹಾನಗರ ಪಾಲಿಕೆಯ ಆಯುಕ್ತರಾದಂಥ ಡಾಕ್ಟರ್ ಕವಿತಾ ಯೋಗಪ್ಪನವರ್ ಅವರು Sakrebyle ಗೆ ಹೋಗಿ ಆನೆಗಳಿಗೆ ಆರತಿ ಬೆಳಗಿ ದಸರಾ ಕಾರ್ಯಕ್ರಮಕ್ಕಾಗಿ ಸ್ವಾಗತವನ್ನು ಮಾಡಿದ್ದಾರೆ. Shivamogga ದಲ್ಲಿ ದಸರಾ ಕಾರ್ಯಕ್ರಮಕ್ಕೆ ಜಂಬೂ ಸವಾರಿಯಲ್ಲಿ ಆನೆಗಳು ಭಾಗವಹಿಸೋದನ್ನ DFO Prasanna Kumar ಖಚಿತಪಡಿಸಿದ್ದಾರೆ.
15-20 ದಿವಸದಿಂದ ತಾಲೀಮನ್ನ ನಾವು ರೆಗ್ಯುಲರಾಗಿ ಮಾಡ್ತಾನೆ ಇದ್ದೀವಿ. ಸೊ shivamogga ದಲ್ಲಿ ಈಗ ಅವರು ನಗರಸಭೆಯವರು ಯಾವಾಗ ಮಹಾನಗರ ಪಾಲಿಕೆಯವರು ನಾಳೆ ಅಥವಾ ನಾಡ್ದು ತೊಗೊಂಡು ಹೋಗ್ತೀವಿ ಅಂತ ಹೇಳಿದ್ದಾರೆ. ಅವರು ಡಿಸೈಡ್ ಮಾಡಿದ ಪ್ರಕಾರ ಅದ್ರ ಪ್ರಕಾರ ಯಾವ ನಾಳೆ ಅಥವಾ ನಾಡ್ದು ಆನೆಗಳು ಹೋಗ್ತವೆ. ಸೊ ರೆಗ್ಯುಲರಾಗಿ shivamogga ನಗರದಲ್ಲಿ ತಾಲೀಮನ್ನ ನಾವು ಸ್ಟಾರ್ಟ್ ಮಾಡ್ತೀವಿ. ಅಲ್ಲಿ ಹೋದ್ಮೇಲೆ
ಸರ್, ಯಾವಾಗಿಂದ ಬರುತ್ತೆ ಸರ್?
ನಾಳೆ ಅಥವಾ ನಾಡ್ದು ಆನೆಗಳು ಹೋಗೋದು 3 ಅಥವಾ 4ನೇ ತಾರೀಕು ಹೋಗ್ತವೆ. ಅಲ್ಲಿ ಹೋದ್ಮೇಲೆ ರೆಗ್ಯುಲರಾಗಿ 11ನೇ ತಾರೀಕುವರೆಗೂ ನಾವು ತಾಲೀಮು ನಡೆಸ್ತೀವಿ.
ಯಾವ್ಯಾವ ಆನೆ ಬರುತ್ತೆ ಸರ್?
ಸಾಗರ, ಬಾಲಣ್ಣ, ಬಹದ್ದೂರ್ 3 ಆನೆಗಳು ಹೋಗ್ತವೆ.
ತಯಾರಿ ಏನೇನಿದೆ ಸರ್ ಈಗ ನಿಮ್ಮ ಕಡೆಯಿಂದ ಸರ್?
ಈಗ ರೆಗ್ಯುಲರಾಗಿ ಒಂದು 15-20 ದಿವಸದಿಂದ ತಾಲೀಮು ಮಾಡ್ತಾನೆ ಇದ್ದೀವಿ.
ತಾಲೀಮ್ ಬಿಟ್ಟು ಸರ್, ಮತ್ತೆ ತಯಾರಿ ಅಂದರೆ ಫುಡ್ಡು
ತಾಲೀಮು ಬಿಟ್ಟು ಫುಡ್ಡು ಎಲ್ಲ ಮಹಾನಗರ ಪಾಲಿಕೆಯಿಂದ ಕೊಡ್ತಾರೆ. ಇಲ್ಲಿ ನಮ್ಮದಿನ ರೆಗ್ಯುಲರ್ ಫುಡ್ ಇದೆ, ರೆಗ್ಯುಲರ್ ನಾವು ಕೊಡ್ತೀವಿ. ಅದ್ರ ಜೊತೆಗೆ ನಾವು ರೆಗ್ಯುಲರಾಗಿ ಕಾಡಿಗೆ ಬಿಡ್ತೀವಿ. ಸೊ ಅದೇನಿದೆ ರೂಟೀನ್ ನಡೀತಾ ಇರುತ್ತೆ ಇಲ್ಲಿ. ಒಂದ್ಸಲ ಇಲ್ಲಿಂದ ನಗರಕ್ಕೆ ಹೋದ್ಮೇಲೆ ಮಹಾನಗರ ಪಾಲಿಕೆಯಿಂದ ಅದೇನು ರೆಗ್ಯುಲರ್ ಆಗಿ
ಹೆಣ್ಣಾನೆಗಳನ್ನ ಕೈ ಬಿಟ್ಟಿರೋದು
ಹೆಣ್ಣಾನೆಗಳು ಕ್ಯಾಂಪಲ್ಲಿ 4 ಹೆಣ್ಣಾನೆಗಳು, ಅದರಲ್ಲಿ 3 ಹೆಣ್ಣಾನೆಗಳ ಜೊತೆ ಮರಿ ಇದ್ದಾವೆ. ಸೊ ಇನ್ನೊಂದು ಹೆಣ್ಣಾನೆ ಗರ್ಭ ಇದೆ. ಸೊ ಹಾಗಾಗಿ ಆ ಹೆಣ್ಣಾನೆಗಳನ್ನು ಕೊಡೋದಕ್ಕೆ ಅವಕಾಶ ಇಲ್ಲ.
ಹೋದ ಒಂದು
ಹೆಲ್ತ್ ಕಂಡೀಷನ್ ಹೇಗಿದೆ ಸರ್ ಆನೆಗಳದ್ದು? ಹೆಲ್ತ್ ಕಂಡೀಷನ್ ಹೇಗಿದೆ ಆನೆಗಳದ್ದು?
ಎಲ್ಲವೂ ಆನೆಗಳು ಸದೃಢವಾಗಿ ಚೆನ್ನಾಗಿದ್ದಾವೆ, ಆರಾಮಾಗಿದ್ದಾವೆ, ಯಾವುದೂ ತೊಂದರೆ ಇಲ್ಲ.
ಅಲ್ಲಿಗೆ ಬಂದು ಡೆಲಿವರಿ ಆಗಿಬಿಟ್ಟಿತ್ತಲ್ಲ.
ಈಗ ಇವತ್ತಿಂದ ಮಾತಾಡೋಣ, ಹಿಂದಿಂದು ಬೇಡ. ಸುಮ್ಮನೆ ಹಿಂದಿಂದೆಲ್ಲ ನೀವು ಕೆದಕಬೇಡಿ. ಏನಿದೆಯೋ ಇವತ್ತಿಂದ ಮಾತಾಡೋಣ. ಒಳ್ಳೆ ರೀತಿಯಲ್ಲಿ ಈ ಒಂದು ದಸರಾ ಚೆನ್ನಾಗಿ ನಡೀಲಿ ಅಂತ ನೀವು ಸಹಕಾರ ಕೊಡಿ ಅಂತ ನಾನು ಈ ಒಂದು ದಿನ ಕೇಳ್ಕೊತೇನೆ.